ಸ್ನೇಹಿತರೆ, ಇಂದು ಬೆಳಗ್ಗೆ kantara movie release ಆಗಿದೆ ಅಂತ ಹೇಳಬಹುದು. ಎಲ್ಲ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆಯನ್ನು ಪಡೆಯುತ್ತಿರುವ ಕಾಂತಾರ ಎಲ್ಲರಿಗೂ ಒಂದು ಗೂಸ್ ಬಂಪ್ಸ್ ತಂದಿದೆ ಅಂತ ಹೇಳಬಹುದು. ಇದು ನಮ್ಮ ಕನ್ನಡ ಇಂಡಸ್ಟ್ರಿಯ ಎಲ್ಲ ದಾಖಲೆಯನ್ನು ಮುರಿಯುತ್ತಿದ್ದು ಮುಂದೆ ಸಾಗುತ್ತಿದೆ. ಇದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ K G F two ದಾಖಲೆಯನ್ನು ಸರಿಗಟ್ಟಿ ಹಿಂದಿಕ್ಕಿ ಮತ್ತೆ ಮುಂದೆ ಸಾಗುತ್ತಿದೆ ಎಂದು ಹೇಳಬಹುದು. ಅದರಲ್ಲೂ ಟಿಕೆಟ್ ಸೆಲ್ಲಿಂಗ್ ಮತ್ತು ಶೋಗಳ ರೀತಿಯಲ್ಲಿ ಅದ್ಭುತ ಪ್ರತಿಕ್ರಿಯೆ ಹಾಗೂ ಥಿಯೇಟರ್ಗಳಿಂದ ಉತ್ತಮ ಪ್ರತಿಕ್ರಿಯೆ ದೊರಕು ದೊರಕುತ್ತಿದೆ ಎಂದು ಹೇಳಬಹುದು. ಏನೆಂದರೆ, ಮೊದಲನೇದಾಗಿ ಹೇಳುವುದಾದರೆ, ಒಂದು ಗಂಟೆಗೆ ಐವತ್ತು ಸಾವಿರ ಕಾಂತಾರ ಟಿಕೆಟ್ ಸೇಲ್ ಆಗುತ್ತಿದ್ದು, ಬುಕ್ ಮೈ ಶೋನಲ್ಲಿ ತಮ್ಮ ದಾಖಲೆಯನ್ನು ಉತ್ತುಂಗಕ್ಕೆ ಏರುತ್ತಿದೆ ಅಂತ ಹೇಳಬಹುದು. ಇನ್ನು ಶೋಗಳ ರೀತಿ ಬಂದರೆ, ನಮ್ಮ ಕೆ ಜಿ ಎಫ್ ಟು ಒಂದು ದಿನದ ಅಂದರೆ ಮಾರ್ನಿಂಗ್ ಶೋನಲ್ಲಿ ಎರಡುನೂರ ಎರಡು ಶೋಗಳನ್ನು ಕಂಡಿದ್ದರೆ, ಅದು ಕಾಂತಾರ ಒನ್ ಎರಡುನೂರ ಮೂವತ್ತೆರಡು ಶೋಗಳನ್ನು ಕಂಡು ವಿಶ್ವದಲ್ಲೇ ಅತಿ ವೇಗವಾಗಿ ಸಾಗುತ್ತಿದೆ ಎಂಬ ಚಿತ್ರೀಕರಣಕ್ಕೆ ಹಾಗೂ ಚಿತ್ರಕ್ಕೆ ಮೂಲತಃ ಸಾಕ್ಷಿಯಾಗಿದೆ ಅಂತ ಹೇಳಬಹುದು. ಇನ್ನು ರಿಷಬ್ ಶೆಟ್ಟಿಯವರ ಪ್ರಕಾರ ಒಂದೇ ದಿನಕ್ಕೆ ನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡುವ ಸಾಧ್ಯತೆ ಇದೆ ಎಂದು ಹಲವು ಸಿನಿಮಾ ಪ್ರೇಕ್ಷಕರು ಹೇಳುತ್ತಿದ್ದಾರೆ. ಮತ್ತು ಕಾಂತಾರ ಕ್ಲೈಮ್ಯಾಕ್ಸು ನಮ್ಮ ಕಣ್ಣಿಗೆ ಕಟ್ಟುವ ಹಾಗೆ, ಮೈ ಜುಮ್ಮು ಎನಿಸುವ ಹಾಗೆ ಇದೆ ಅಂತ ಹೇಳುತ್ತಿದ್ದಾರೆ. ಇದನ್ನು ನೋಡಿದರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇನ್ನೊಂದು ಸಾವಿರ ಕೋಟಿಯ ಸಿನಿಮಾ ಬರುವ ಸಾಧ್ಯತೆ ಇದೆ ಅಂತ ಹೇಳಬಹುದು. ಇದರ ಬಗ್ಗೆ ಎಲ್ಲ ನಮ್ಮ ಕನ್ನಡಿಗರು ಹೆಮ್ಮೆ ಪಡುವ ಸಂಗತಿ ಅಂತ ಹೇಳಬಹುದು. ಸ್ನೇಹಿತರೆ, ನೋಡೋಣ ಇದು ಸಾವಿರ ಕೋಟಿ ಗಳಿಸುತ್ತಾ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.